ಕಾಂಗ್ರೆಸ್ ಶಕ್ತಿ ಯೋಜನೆಯಿಂದ ಒಂದು ಕೋಟಿ ಮಹಿಳೆಯರು ಸಂಚಾರ, ಜಯಶೀಲ್ ಗೌಡ ಹೇಳಿಕೆ. ಹೌದು, ಸೊರಬ ಸರ್ಕಾರಿ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಶಕ್ತಿ ಯೋಜನೆ ಕುರಿತು ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬಸ್ ನಿರ್ವಾಹಕರಿಗೆ ಮತ್ತು ಚಾಲಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಸೊರಬ ತಾಲೂಕಿನ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಜಯಶೀಲ್ ಗೌಡ್ರವರು ಮಾತನಾಡಿ, ರಾಜ್ಯದಲ್ಲಿ ಸುಮಾರು ಐನೂರು ಕೋಟಿಗೂ ಹೆಚ್ಚು ಮಹಿಳೆಯರು ಸಂಚಾರ ಮಾಡಿದ್ದಾರೆ. ಸಾಗರ ವಿಭಾಗದ ಬಸ್ಸುಗಳಲ್ಲಿ ಹತ್ತು ಕೋಟಿಗೂ ಹೆಚ್ಚು ಮಹಿಳೆಯರು ಸಂಚಾರ ಮಾಡಿದ್ದಾರೆ. ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಇದು ಅತ್ಯುತ್ತಮ ಕಾರ್ಯಕ್ರಮ ಎಂದು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ ಎಂದು ಹೇಳಿದರು.
ಸರ್ಕಾರ ಚುನಾವಣೆಗಿಂತ ಮೊದಲೇ ಐದು ಗ್ಯಾರಂಟಿಗಳನ್ನು ನಾವು ಕೊಡ್ತೇವೆ ಅಂತೇಳಿ ಮಾತು ಕೊಟ್ಟಿದ್ರು. ಅದೇ ರೀತಿ ಸರ್ಕಾರ ಒಂದು ಕೆಲವೇ ದಿನದಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದರು. ಅದರಲ್ಲಿ ಶಕ್ತಿ ಯೋಜನೆ ಅತಿ ಪ್ರಾಮುಖ್ಯವಾಗಿದ್ದು, ಆ ಶಕ್ತಿ ಯೋಜನೆಯಲ್ಲಿ ಇದುವರೆಗೂ ನಮ್ಮ ರಾಜ್ಯದಲ್ಲಿ ಸುಮಾರು ಐದುನೂರು ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ಇದರಿಂದ ಡಿಪೋ ಕೂಡ ಭಾರಿ ಲಾಭ ಆಗಿದೆ. ಜೊತೆಗೆ ನಮ್ಮ ಸಾಗರ ಡಿಪೋದಲ್ಲಿ ಸುಮಾರು ಹತ್ತು ಕೋಟಿಗೂ ಹೆಚ್ಚು ಜನ ಪ್ರಯಾಣ ಮಾಡಿದ್ದಾರೆ. ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಲಾಭ ಆಗಿದೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ರಾಜ್ಯಾದ್ಯಂತ ಇವತ್ತು ಈ ವಿಜಯೋತ್ಸವವನ್ನು ಆಚರಿಸಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣ ಅವರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ರಾಜ್ಯದ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರ ಆದೇಶದಂತೆ ಇವತ್ತು ನಾವು ಸೊರಬ ತಾಲೂಕಿನಲ್ಲಿ ಕೂಡ ಎಸ್ ಟಿ ಬಸ್ಸಿನ ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲ ಮಹಿಳೆಯರು ಮತ್ತು ಎಲ್ಲ ಪುರಸಭೆ ಎಲ್ಲ ಮುಖಂಡರು ಮತ್ತು ಗ್ರಾಮ ಗ್ಯಾರಂಟಿ ಯೋಜನೆ ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಬಸ್ಸಿಗೆ ಎಸ್ ಟಿ ಬಸ್ಸಿಗೆ ಪೂಜೆಯನ್ನು ಮಾಡಿ ಎಲ್ಲ ಡ್ರೈವರ್ ಕಂಡಕ್ಟರ್ಗಳಿಗೆ ಸನ್ಮಾನವನ್ನು ಮಾಡಿ ಸಿಹಿ ಸಿಹಿಯನ್ನು ಹಂಚಿ ಬಂಗಾರಧಾಮದವರೆಗೂ ನಾವು ಪ್ರಯಾಣವನ್ನು ಮಾಡಿ ಬಂದಿದ್ದೀವಿ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡೋದಕ್ಕಾಗಿ ಎಲ್ಲ ಗ್ಯಾರಂಟಿ ಸದಸ್ಯರಿಗೂ, ಮುಖಂಡರಿಗೂ, ಮಹಿಳೆಯರಿಗೂ ಮತ್ತು ಎಲ್ಲರಿಗೂ ಅಭಿನಂದನೆ. ಮತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದಕ್ಕಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೂ ಮತ್ತು ಪ್ರಣಾಳಿಕೆ ಸಮಿತಿಯಲ್ಲಿದ್ದ ನಮ್ಮ ಮಧು ಬಂಗಾರಪ್ಪನವರು ಕೂಡ ಇದಕ್ಕೆ ಕಾರಣಕರ್ತರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಯನ್ನ ನಮ್ಮ ಸೊರಬ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಸಲ್ಲಿಸ್ತಾ ಇದ್ದೇವೆ.
ಸರ್ಕಾರದ ಗ್ಯಾರಂಟಿ ಪ್ರಯೋಜನ ಪಡೆದುಕೊಂಡ ಅಂಗನವಾಡಿ ಕಾರ್ಯಕರ್ತೆ ರೋಹಿಣಿರವರು ಮಾತನಾಡಿ, ಈ ಶಕ್ತಿ ಯೋಜನೆಯಿಂದ ನಮಗೆ ಬಹಳಷ್ಟು ಲಾಭವಾಗಿದೆ ಮತ್ತು ಸರ್ಕಾರವು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರತಿ ತಿಂಗಳು ಹದಿನೈದು ಸಾವಿರ ವೇತನ ಮಾಡುತ್ತೇವೆ ಎಂದು ಹೇಳಿತ್ತು. ಆದರೆ ಇದುವರೆಗೂ ಮಾಡಿಲ್ಲ. ದಯವಿಟ್ಟು ಅಂಗನವಾಡಿ ಕಾರ್ಯಕರ್ತರಿಗೆ ವೇತನ ಹೆಚ್ಚಿಸಿ ಕೆಳ ಹಂತದ ನೌಕರರನ್ನ ಉಳಿಸಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ನನ್ನ ಹೆಸರು ರೋಹಿಣಿ ಜಿ ಬಡ್ಗೇರ್ ಅಂತ ಹೇಳಿ. ನಾವು ಕಕ್ಕರ್ಸಿ, ನಾವು ಅಂಗನವಾಡಿ ಕ- ಕಾರ್ಯಕರ್ತೆ. ನಾವು ಇಲ್ಲಿಗೆ ಸೊರಬಕ್ಕೆ ದಿನ ಓಡಾಡ್ತಾ ಇರ್ತೇವೆ ಎಸ್ ಟಿ ಬಸ್ಸಲ್ಲಿ. ನಮ್ಗೆ ಶಕ್ತಿ ಯೋಜನೆ ಬಂದಿದ್ರಿಂದ ತುಂಬ ಉಪಯೋಗ ಆಗಿದೆ. ಹಾಗೆ ನಾವು ಪ್ರತಿ ತಿಂಗಳ Bengaluru ಇಗೆ ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರಲ್ಲೇ ವರ್ಕ್ ಮಾಡೋದು. ನಾವು ಪ್ರೈವೇಟ್ ಬಸ್ಸಲ್ಲಿ ಹೋಗೋದ್ರಿಂದ ನಮಗೆ ತುಂಬ ಹಣ ಖರ್ಚಾಗ್ತಿತ್ತು. ನಮ್ಮ ಸಂಬಳದಾಗ ನಾವು ಅಲ್ಲಿ ಓಡಾಡೋದು ತುಂಬ ಕಷ್ಟ ಆಗ್ತಿತ್ತು. ಇದರಿಂದ ನಮಗೆ ಪ್ರತಿ ತಿಂಗಳು ರಜೆ ದಿನಗಳಲ್ಲಿ ಹೋಗೋದ್ರಿಂದ, ನಾವು ನಮ್ಮ ಮಕ್ಕಳು ಹೋಗೋದ್ರಿಂದ ತುಂಬ ಉಪಯೋಗ ಆಗಿದೆ. ಹಾಗೆ ಗೃಹಲಕ್ಷ್ಮಿ ಯೋಜನೆನೂ ಉಪಯೋಗ ಆಗಿದೆ. ಸರ್ಕಾರಕ್ಕೆ ಅಭಿನಂದನೆ ಹೇಳಕ್ ಇಷ್ಟಪಡ್ತೇವೆ. ಹಾಗೆ ನಾವು ಅಂಗನವಾಡಿ ಕಾರ್ಯಕರ್ತೆಯರು ಸಹ ಕೆಳ ಹಂತದಿಂದ ಎಲ್ಲ ಇದರಲ್ಲಿ ನಾವು ಕೆಲಸ ಮಾಡ್ತೇವೆ. ನಮಗೂ ಸಹ ಪ್ರಣಾಳಿಕೆ ಒಳಗೆ ನೀವು ಹದಿನೈದು ಸಾವಿರ ಮಾಡ್ತೇವೆ ಅಂತ ಹೇಳಿದ್ರಿ. ನಮಗೂ ನಮ್ಗೆ ಹದಿನೈದು ಸಾವಿರ ಮಾಡ್ಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ.
ಶಕ್ತಿ ಯೋಜನೆ ಕಾರ್ಯಕ್ರಮದಲ್ಲಿ ಕಂಡು ಬಂದಿದ್ದು ನೋಡಿ, ನಮ್ಮ ನಾಯಕರಿಗೆ ಏಳೋರು ಕೇಳೋರು ಯಾರೂ ಇಲ್ಲ. ಇನ್ನು ಅವರ ಹಿಂಬಾಲಕರಿಗಂತೂ ಏಳೋ ಹಾಗೆ ಇಲ್ಲ. ಇನ್ನ ಕೇಳೋಕೋದ್ರೆ ನಮ್ಮ ಕಾರ್ಯಕ್ರಮ, ನಮ್ಮ ಯೋಜನೆ, ನಮ್ಮ ಸರ್ಕಾರ ಅನ್ನೋದು ಅವರ ಹೇಳಿಕೆ, ಅವರ ವರ್ತನೆ ಕೂಡ. ಕೈಜಾರಿ ಬಿದ್ರೆ ಇದಕ್ಕೆ ಹೊಣೆಗಾರಿಕೆ ಯಾರದ್ದು ಅನ್ನೋದನ್ನ ನಿಮ್ಮ ನಾಯಕರೇ ಹೇಳಬೇಕು. ನಿಮ್ಮ ಅತಿಯಾದ ವರ್ತನೆಗಳಿಗೆ ಅಲ್ಲಿ ನೂಕು ನುಗ್ಗಾಟದಲ್ಲಿ ಯಾರೋ ಅಮಾಯಕ ಕೈತಪ್ಪಿ ಸಾವು ಸಂಭವಿಸಿದ್ರೆ ಮುಂದೇನು ಎನ್ನುವುದು ಅಷ್ಟೇ ನಮ್ಮ ಚಿಂತೆ. ಯಾರದು ತಪ್ಪಿಗೆ ಯಾರಿಗೂ ಶಿಕ್ಷೆ ಬೇಡ ಎನ್ನುವುದಷ್ಟೇ. ಜಾಗರೂಕತೆಯಿಂದ ಸಂಭ್ರಮಾಚರಣೆ ಇರಲಿ ಎಂಬುದೇ ನಮ್ಮ ನ್ಯೂಸ್ ಟ್ವೆಲ್ ವಾಹಿನಿಯ ಕಳಕಳಿಯಾಗಿದೆ. Vijay Gowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.